ಸಾವಿರಾರು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಪುಸ್ತಕ ವಿತರಿಸಿ ತಮ್ಮ ಜನ್ಮದಿನವನ್ನು ಮಾದರಿಯಾಗಿ ಆಚರಿಸಿಕೊಂಡ ಕಾಮಾಕ್ಷಿಪಾಳ್ಯ ವಾರ್ಡಿನ ಮುಂದಿನ ಬಿಬಿಎಂಪಿ ಅಭ್ಯರ್ಥಿ ಎಸ್ ಗಂಗಾಧರ್. ಕಾಮಾಕ್ಷಿಪಾಳ್ಯ ಸಮಾಜ ಸೇವಕರಾದ ಶ್ರೀಯುತ ಮಂಜುನಾಥ್ ಕಾರ್ ಸರ್ವಿಸ್ ಸೆಂಟರ್ ಮಾಲೀಕರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ಕಾಮಾಕ್ಷಿಪಾಳ್ಯ ಮುಂದಿನ ಬಿಬಿಎಂಪಿ ಅಭ್ಯರ್ಥಿ ಶ್ರೀಯುತ ಎಸ್ ಗಂಗಾಧರ್ ರವರು ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಕಾಮಾಕ್ಷಿಪಾಳ್ಯ ವಾರ್ಡಿನ ಸಾವಿರಾರು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ನೋಟ್ಬುಕ್ ಪುಸ್ತಕ ವಿತರಿಸಿ ಹಾಗೂ ಲಘು ಉಪಹಾರ ವಿತರಿಸುವ ಮುಖೇನ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಗಂಗಾಧರ್ ರವರು, ಯುವ ನಾಯಕರಾದ ಶ್ರೀಯುತ ರಘುವೀರ್ ಎಸ್ ಗೌಡ ರವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಸಂಘಟಿಸುತ್ತಾ ವಿವಿಧ ಮಾತನಾಡಿದ ಗಂಗಾಧರ್ ರವರು ಮಾತನಾಡಿ, ಆಡಂಬರದ ಜನ್ಮದಿನ ಆಚರಣೆಯ ಬದಲು ಶಿಕ್ಷಣವೇ ಪ್ರಬಲ ಅಸ್ತ್ರ. ಇಂದು ಜಗತ್ತನ್ನು ಬದಲಾಯಿಸಬಹುದು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಪುಸ್ತಕ ಹಾಗೂ ಲಘು ಉಪಹಾರ ನೀಡಿದ್ದು ನನಗೆ ಸಂತಸ ತಂದಿದೆ ಎಂದು ನುಡಿದರು.
ಪ್ರತಿ ವರ್ಷ ಕೊರೋನಾ ಆದಾಗಿಂದ ಅಣ್ಣ ಆಡಂಬರವಾಗಿ ಆಚರಣೆ ಮಾಡೋದು ನಿಲ್ಸ್ಬಿಟ್ಟಿದ್ದಾರೆ. ಸೊ ಶಿಕ್ಷಣವೇ ಶಕ್ತಿ ಅಂದ್ಬಿಟ್ಟು ವಿದ್ಯಾರ್ಥಿ ನಿಮಿತ್ತ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲಾ ಬಡ ಮಕ್ಕಳನ್ನ ಅವರೇ ಗುರುತಿಸಿ ಪ್ರತಿಯೊಬ್ಬರ ಮನೆಗೂ ಹೋಗಿ ಅವರೇ ಖುದ್ದಾಗಿ ಯಾರು ಬಡ ಮಕ್ಕಳಿದ್ದಾರೆ ವಿದ್ಯಾರ್ಥಿಗಳಿಗೆ ಟೋಕನ್ ಕೊಟ್ಟು ಪ್ರತಿ ವರ್ಷದಂತೆ ಎಲ್ಲಾರ್ಗು ತಿನಿಸುಗಳು, ಈ ಮ- ಪಾನಿಪುರಿ, ಮಸಾಲೆ ಪುರಿ, ಮಕ್ಳು ಇಷ್ಟಪಡುವಂತ ಎಲ್ಲಾ ವಸ್ತುಗಳನ್ನ ಅವರೇ ಸ್ವತಃ ಮಾಡಿಸಿ ಜೊತೆಗೆ ಬುಕ್ಗಳನ್ನ ಕೊಟ್ಟು ಅವರೇ ನಿಂತ್ಕೊಂಡು ಎಲ್ಲ ನೋಡಿ ಈ ವ್ಯವಸ್ಥೆ ನೀವೇ ನೋಡ್ತಾ ಇದ್ದೀರಾ. ಪ್ರತಿ ವರ್ಷದಂತೆ ಇವರು ಯಾವುದೇ ತೊಂದರೆ ಇಲ್ದಂಗೆ ಮಕ್ಕಳಿಗೆ ಬುಕ್ಗಳನ್ನ ಕೊಟ್ಕೊಂಡು ಜೊತೆಗೆ ಎಲ್ಲಾರ್ಗುನು ಸಣ್ಣ ಪುಟ್ಟ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದಾರೆ. ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಅದ್ದೂರಿಯಾಗಿ ಮಕ್ಕಳು ಬುಕ್ ಕೊಟ್ಕೊಂಡು ಶಿಕ್ಷಣವೇ ಶಕ್ತಿ ವಿದ್ಯಾರ್ಥಿ ಮಿತ್ರನ ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ ಹೋಗಿ ಜನರ ಆಶೀರ್ವಾದ ಅವರು ತಗೊಂಡಿದ್ದಾರೆ. ಹಾಗೇನೆ ನೀವ್ ಹೇಳ್ದಂಗೆನೆ ನಿಮ್ಮ ಪಬ್ಬು ಬಾರು ಅನ್ನೋ ಸಂಸ್ಕೃತಿ ಇವ್ರ ಹತ್ರ ಇಲ್ಲ. ಚಿಕ್ಕ ವಯಸ್ಸಿಂದನೂ ಅವರು ಕೂಡ ಇದೇ ಬುಕ್ಗಳನ್ನ ಇದೇ ತರ ರೀತಿಯಲ್ಲಿ ತಗೊಂಡಿದ್ರಂತೆ. ಆ ನೆನಪನ್ನ ಇಟ್ಕೊಂಡು ಮಕ್ಕಳಿಗೆ ಬಡ ಮ- ಬಡ ಮಕ್ಕಳನ್ನೆಲ್ಲ ಗುರುತಿಸ್ಕೊಂಡು ಬುಕ್ಗಳನ್ನ ಕೊಡ್ತಾ ಇದಾರೆ. ಸೊ ಇವ್ರಿಗೆ ಆಯುಷ್, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕಾಮಾಕ್ಷಿಪಾಳ್ಯ ನಮ್ಮ ತಾಯಿ ಅಂಬಾಮಹೇಶ್ವರಿ ದೇವಿ ಕರುಣಿಸ್ಲಿ ಎಂದು ನಾನು ಕೇಳ್ತೀನಿ. ಹಂಗೆ ಈ ಈ- ಈ ವ್ಯಕ್ತಿಗಳಿಗೆ ಅಧಿಕಾರ ಕೊಟ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕಾಮಾಕ್ಷಿಪಾಳ್ಯ ವಾರ್ಡು ಕೂಡ ಆ, ಚೆನ್ನಾಗಿರ್ತದೆ, ಮಕ್ಕಳಿಗೂ ವಿದ್ಯಾಭ್ಯಾಸದ ಬಗ್ಗೆ ಒತ್ತು ಕೊಡ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಣ್ಣನ ಮೇಲೆ. ಹಂಗೆ ಮಂಜುನಾಥ ಕಾರ್ ಸರ್ವಿಸ್ ಅವರು ಪ್ರತಿ ವರ್ಷದಂತೆ ಸೇವೆ ಸಲ್ಲಿಸ್ಕೊಂಡ್ ಬಂದಿದ್ದಾರೆ, ಅವ್ರಿಗೊಂದು ಅವಕಾಶ ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಏರಿಯಾ ಹಾಗೂ ನಮ್ಮ ವಾರ್ಡಿನ ಜನತೆಗೆ ನನ್ನ ಹುಟ್ಟುಹಬ್ಬದ ಶುಭ ಕೋರಿದ್ದಕ್ಕೆ ನಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೂ ನಮ್ಮ ಪುಟ್ಟ ಮಕ್ಕಳಿಗೆ, ಮೇನ್ ಪುಟ್ಟ ಮಕ್ಕಳಿಗೆ ನಾವು ವರ್ಷ ವರ್ಷ ನನ್ನ ಕೈಲಿ ಕೊಡೋಷ್ಟು ಇನ್ನೂ ಶಕ್ತಿ ಬರ್ಲಿ, ಬುಕ್ ಕೊಡೋಷ್ಟು ಶಕ್ತಿ ಬರ್ಲಿ ಅಂತ ಹೇಳ್ತೀವಿ ಮಂಜುನಾಥ ಸ್ವಾಮಿಗೆ.